ನೋವು ಇಲ್ಲಿದೆಯಾ?
ನನ್ನ ಹೆಸರು ಅನಿತಾ ಅಂತ. ನಮ್ಮೂರು ಮಾಡನಾಯಕನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನನಗೆ Backpain ಇತ್ತು, ಭುಜ ನೋವಿತ್ತು. ಭಾಳ ಸರಿ ಹಾಸ್ಪಿಟ್ಲಲ್ಲಿ ಅಲ್ಲಿ ಇಲ್ಲಿ ತೋರಿಸಿದ್ವಿ. ಅವ ಮಾತ್ರೆ ತಿಂದಾಗ ಅಷ್ಟೇ ಕಡಿಮೆ ಆಗೋದು, ತಿರ್ಗಿ ಅದೇ ರೀತಿ ನೋವು, Backpain, ಭುಜ ನೋವು ಅವೆಲ್ಲ ಭಾಳ ನೋವಿತ್ತು. ನಮ್ಮೂರಲ್ಲೇ ಒಬ್ಬ ತಿಪ್ಪಮ್ಮ ಅಂತ ಬಂದಿದ್ದರು ಮಾರುತಿ ವೆಲ್ನೆಸ್ಸು ಆಯುರ್ವೇದಿಕ್ಕಕ್ಕೆ. ನಾನು ಚೆನ್ನಾಗಾಗಿ ನೀನೇನು ಬಾರಮ್ಮ ಅಂತ ಕರೀತು. ನೀನು ಓಡಾಡೋಕ್ಕೆ ಬರ್ತಿದ್ದಿಲ್ಲಲ್ಲಮ್ಮ, ಅಷ್ಟು ಹೆಂಗೆ ಆರಾಮಾಗಿ ಓಡಾಡ್ತಾ ಇದೀಯಲ್ಲ ಅಂತ ಎರಡು ತಿಂಗ್ಳು ನೀನು ಹೋಗು, ಆಮ್ಯಾಕಾರ ಬರ್ತೀನಿ ನನಗೆ ಅಂತಂದು ಚೆನ್ನಾಗಾದ್ಮೇಲೆ ನಾನು ಅಯ್ಯಮ್ಮ ನೋಡಿ ಅಯ್ಯಮ್ಗೆ ಓಡಾಡೋಕ್ಕಾಗ್ತಿರ್ಲಿಲ್ಲ, ನಾನು ಹೋದರೆ ಚೆನ್ನಾಗಾಗ್ಬೋದು ಅಂತ ಬಂದು ಸರ್. ಮಸಾಜು ಎಲ್ಲ ಮಾಡಿಸ್ಕೊಂಡಾಗ್ಲಿದ್ದ, ಮಾತ್ರೆನೂ ಎಲ್ಲ ತಗೊಂಡಾಗ್ಲಿದ್ದ ಒಂದಿನ ಭಾಳ ನೋವಿತ್ತು. ತಿರ್ಗ ದಿನವೇ ಆಲೆ ಎದ್ದು ಆರಾಮಾಗಿ ನೋವು ಎಲ್ಲ ಕಡಿಮೆ ಆಯಿತು. ಓಡಾಡಂಗಾದೆ, ವಾಕ್ ಮಾಡ್ತಾಯಿದ್ದೀನಿ ಒಂದು ಸ್ವಲ್ಪ. ಎದ್ದು ಬೆಳಗ್ಗೆ ಆರು ಆರೂವರೆಗೆ ಎದ್ದೇಳ್ತಿದ್ವಿ, ಅಂಥದ್ದು ಐದು ಗಂಟೆಗೆ ಎದ್ದು ವಾಕ್ ಮಾಡ್ತೀವಿ. ಬೇರೆ ಕೆಲ್ಸಗಳಿಗೆ ಓಡಾಡ್ತೀನಿ. ಅಲ್ಲಿ ಇಲ್ಲಿ ಬೈಕೇ ಕಾಯ್ತಿದ್ದೆ, ಅಂಥದ್ದು ಓಡಾಡಂಗೆ ಆಗಿದೆ ಸರ್. ಒಂದು ಸ್ವಲ್ಪ ನೋವು ಎಲ್ಲ ಕಮ್ಮಿ ಆಗೈತೆ. ಇನ್ನೂ ಎರಡು ಮಂತ್ ಆಗೈತೆ ಸರ್ ನಾವು ಬಂದು, ಇನ್ನೂ ಬರಬೇಕು. ನಮಗೆ ಇಲ್ಲಿ ಬಂದ ತಟ್ಟಿ ಆರೋಗ್ಯಗೂ ಇದ್ದೀನಿ ಸರ್. ಯಾರಾದರೂ ನೋವಿದ್ದರೆ ಬರ್ರಿ, Dabaspete ಮಾರುತಿ ವೆಲ್ನೆಸ್ಸು ಆಯುರ್ವೇದಿಕ್ ಮೆಡಿಷನ್ ಕೊಡ್ತಾರೆ.